ಹೊಸರೋಡ್ನ ಚೆನ್ನಕೇಶವ ನಗರದಲ್ಲಿ ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆದ ಚೆನ್ನಕೇಶವನಗರ ಜಾತ್ರಾ ಮಹೋತ್ಸವ. ಇನ್ನು ಇದೇ ಸಂದರ್ಭದಲ್ಲಿ ಚೆನ್ನಕೇಶವ ನಗರದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ಸೇವಾ ಸಮಿತಿ ವತಿಯಿಂದ ಶ್ರೀ ರೇಣುಕಾ ಯಲ್ಲಮ್ಮ ರಥೋತ್ಸವವನ್ನು ಸಹ ಆಯೋಜಿಸಲಾಗಿತ್ತು. ಇನ್ನು ರಥಕ್ಕೆ ಬಿಬಿಎಂಪಿ ಮಾಜಿ ಸದಸ್ಯರಾದ ಕೇಬಲ್ ಶ್ರೀನಿವಾಸ್ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ರಥವು ಬರುತ್ತಿದ್ದಂತೆ ಮಹಿಳೆಯರು ಆರತಿ ಬೆಳಗಿ ಭವ್ಯ ಸ್ವಾಗತ ಕೋರಿದ್ರು. ಹಾಗೆಯೇ ತಮಟೆ ವಾದ್ಯಕ್ಕೆ ಮಹಿಳೆಯರು, ಯುವಕರು, ಮಕ್ಕಳು ನೃತ್ಯ ಮಾಡಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಪರಪ್ಪನ ಅಗ್ರಹಾರ ಯಲ್ಲಮ್ಮ ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ವೇಣುಗೋಪಾಲ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಎಚ್.ವಿ. ಶ್ರೀನಿವಾಸ್, ಚೆನ್ನಕೇಶವನಗರ ಯಲ್ಲಮ್ಮ ದೇವಾಲಯದ ಧರ್ಮದರ್ಶಿಗಳಾದ ಎಸ್.ಬಿ. ರಾಮಯ್ಯರವರು ಮತ್ತು ರಥೋತ್ಸವದ ಆಯೋಜಕರಾದ R. Subramani, N. Venkatesh, Raghu, Govindaraj, S R. Srinivas, Karthik, Shyam, Manjunath, Jagadish, Muniswamy, Yallappa, Rohit ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ಸೇವಾ ಸಮಿತಿ ಸದಸ್ಯರು ಹಾಗೂ ಚೆನ್ನಕೇಶವ ನಗರದ ನಿವಾಸಿಗಳು ಭಾಗವಹಿಸಿದರು.
ಇವತ್ತು ನಮ್ಮ ಚೆನ್ನಕೇಶವನಗರ ಜಾತ್ರಾ ಪ್ರಯುಕ್ತ ಏನು ಈ ಭಾಗದಲ್ಲಿ ಐದು ತೇರುಗಳು ಬಂತು. ಇವತ್ತು 5 ತೇರುಗಳು ಮಾಡಿದ್ವಿ. ಎಲ್ಲ ಸೇರಿ ನಮ್ಮ ಗ್ರಾಮಸ್ಥರು, ಈ ಊರಿನ ಮುಖಂಡರು, ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಸೇರಿ ಏನು ರೇಣುಕಾ ಯಲ್ಲಮ್ಮ ದೇವಿ ರಥವನ್ನು ಈ ಕಡೆಯಿಂದ ಇಲ್ಲಿ ಮತ್ತು ಕಬ್ಬಾಳಮ್ಮ ದೇವಿ, ಅಣ್ಣಮ್ಮ ದೇವಿ, ಮತ್ತು ವೀರಭದ್ರ ಸ್ವಾಮಿ, ಈ ಆಮೇಲೆ ಮತ್ತು ಕರಗದಮ್ಮ, ಈ 4-5 ತೇರುಗಳು ಇವತ್ತು ಮಧ್ಯಾಹ್ನ ನಮ್ಮ ಚೆನ್ನಕೇಶವನಗರ ಎಲ್ಲ ಬೀದಿ ಬೀದಿನೂ ಮೆರವಣಿಗೆ ಆಯಿತು. ಇದರಲ್ಲಿ ಯಾರು ಎಲ್ಲ ಭಾಗಿಯಾಗಿರುವಂಥ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ.
ದಿನ ನಮ್ಮ ಚೆನ್ನಕೇಶವನಗರದ 39ನೇ ವರ್ಷದ ಈ ಜಾತ್ರಾ ಮಹೋತ್ಸವವನ್ನು ಬಹಳ ಅಚ್ಚುಕಟ್ಟಾಗಿ ಶ್ರದ್ಧಾ ಭಕ್ತಿಯಿಂದ ನಾವೆಲ್ಲ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಒಂದು ಜಾತ್ರಾ ಪ್ರಯುಕ್ತ ನಾವು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಸೇವಾ ಸಮಿತಿಯಿಂದ ನಮ್ಮ ಗ್ರಾಮ ದೇವತೆ ನಮ್ಮ ರೇಣುಕಾ ಯಲ್ಲಮ್ಮ ದೇವಿಯ ರಥೋತ್ಸವವನ್ನು ನಾವು ಪ್ರಾರಂಭ ಈಗ ಇನ್ನೇನು ಕೆಲವು ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ಜೊತೆಗೆ ಹಳೇ ನಮ್ಮ ಶ್ರೀನವರು ಹೇಳದ ರೀತಿಯಲ್ಲಿ ಹಲವಾರು ದೇವರುಗಳ ಒಂದು ಈ ದಿನ ಸ್ಮರಣೆ ನಾವು ಏನು ಮಾಡ್ತಾ ಇದ್ದೀವಿ ಶ್ರದ್ಧಾ ಬುದ್ಧಿಯಿಂದ ಎಲ್ರಿಗೂ ಸಹ ಆ ದೇವರು ಸನ್ಮಂಗಳನ್ನು ಉಂಟು ಮಾಡಲಿ ಅಂತ ಈ ಮೂಲಕ ತಮ್ಮೆಲ್ಲರೂ ಕೇಳ್ಕೊಳ್ತೇನೆ.
ಈ ದಿನ ನಮ್ಮ ಚೆನ್ನಕೇಶವನಗರ ಗ್ರಾಮದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲರಿಗೂ ಶುಭವಾಗಲಿ.
ಚೆನ್ನಕೇಶವ ನಗರದ ಭಕ್ತಾದಿಗಳಲ್ಲಿ ವಿನಂತಿ, ನಮ್ಮ ನಮ್ಮ ಚೆನ್ನಕೇಶವ ನಗರ ರಥೋತ್ಸವವನ್ನು ಹಾಗೂ ಜಾತ್ರೆಯನ್ನು ತುಂಬ ವಿಜೃಂಭಣೆಯಿಂದ ನಮ್ಮ ನಮ್ಮ ಇವು ನಮ್ಮ ಶ್ರೀನಿವಾಸ ರೆಡ್ಡಿ, ಶ್ರೀನಿವಾಸ್ ಅವರಿಂದ ಮತ್ತು ನಮ್ಮ ಅಣ್ಣವರು ಇವರು ವೇಣುಗೋಪಾಲ್ ಅವರಿಂದ, ಇವರೆಲ್ಲರೂ ಸೇರಿ ಒಳ್ಳೆಯ ವಿಜೃಂಭಣೆಯಿಂದ ನಮ್ಮ ದೇವಸ್ಥಾನ ಯಲ್ಲಮ್ಮ ದೇವಿಯ ರಥೋತ್ಸವವನ್ನು ವಿಜೃಂಭಣೆಯಿಂದ ಬಂದು ಬೀಳ್ಕೊಡ್ತಾ ಇದ್ದಾರೆ. ಅದಕ್ಕೆ ನಮಗೆ ಒಂದು ಸಂತೋಷವಾಗಿದೆ ಸರ್.